Rameshwaram ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಐಎ ಅಧಿಕಾರಿಗಳು ಬಂದಿದ್ದಾರೆ, ಪರಿಶೀಲನೆ ನಡೆಸ್ತಾ ಇದ್ದಾರೆ. ನಮ್ಮ ಪೊಲೀಸರು ಅವರಿಗೆ ಹಸ್ತಾಂತರ ಮಾಡಲಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ g parameshwar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮಗೆ ಸಿಕ್ಕ ಮಾಹಿತಿಯನ್ನ ಅವರಿಗೆ ಹಂಚಿಕೊಳ್ತಾರೆ. ಬಸ್ಸಲ್ಲಿ ಬಂದಿದ್ದ ಅನ್ನೋ ಮಾಹಿತಿ ಕೂಡ ಇದೆ, ಅದರ ಸಿಸಿಟಿವಿ ಫುಟೇಜಸ್ಗಳನ್ನ ಕೂಡ ಕೊಡಲಾಗಿದೆ. ಎನ್ಐಎ ಎಲ್ಲ ಆಂಗಲ್ನಲ್ಲೂ ಕೂಡ ತನಿಖೆ ಮಾಡ್ತಿದ್ದಾರೆ ಅಂತ ಇದೇ ಸಂದರ್ಭದಲ್ಲಿ ಗೃಹ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಸದ್ಯ ಈಗ ರಾಮೇಶ್ವರಂ ಕೆಫೆಯಲ್ಲಾದಂತಹ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯ ಪತ್ತೆಗಾಗಿ ಪೊಲೀಸರು ತಲೆನೋವು ಏನು ಪೊಲೀಸರಿಗೆ ಒಂದು ರೀತಿ ತಲೆನೋವಾಗಿದೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಎಷ್ಟೇ ಸಿಸಿಟಿವಿ ಫುಟೇಜಸ್ಗಳನ್ನ ಕಲೆ ಹಾಕಿದ್ರು ಕೂಡ, ಎಷ್ಟೇ ಕುರುಹುಗಳು ಪತ್ತೆಯಾಗಿದ್ರು ಕೂಡ ಆತನ ಸುಳಿವು ಮಾತ್ರ ಸಿಗ್ತಾ ಇಲ್ಲ. ಇಪ್ಪತ್ತು ತಂಡಗಳಿಗೂ ಹೆಚ್ಚು ತಂಡಗಳು ಪರಿಶೀಲನೆ ನಡೆಸುತ್ತೆ. ಮೂರು ರಾಜ್ಯಗಳಲ್ಲೂ ಕೂಡ ಆ ತಂಡಗಳು ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲಿಸಿದ್ದಾರೆ. ಆತ ಬಂದಿರೋದು ಹೋಗಿರೋದು ಎಲ್ಲಾ ಫುಟೇಜಸ್ಗಳು ಕೂಡ ಸಿಕ್ಕಿವೆ. ಆದ್ರೆ ಆತನ ಸುಳಿವು ಮಾತ್ರ, ಆತನ ಮುಖಚರಿ ಹಿಂಗೇ ಇದೆ ಅನ್ನೋದ್ರ ಕುರಿತಾಗಿ ಯಾವುದೇ ಆಧಾರಗಳು ಸಿಗ್ತಾ ಇಲ್ಲ. ಸೊ ಹೀಗಾಗಿ ಪೊಲೀಸರಿಗೂ ಕೂಡ ಇದೊಂದು ರೀತಿ ಸವಾಲಾಗಿ ಪರಿಣಮಿಸಿದೆ. ಇನ್ನು ಈ ಬೆನ್ನಲ್ಲೇ ಈ ಪ್ರಕರಣವನ್ನ ಇದೀಗ ಎನ್ಐಎಗೆ ಹಸ್ತಾಂತರ ಮಾಡಲಾಗಿದೆ. ನಮ್ಮ ಪೊಲೀಸರು ಅವರಿಗೆ ಹಸ್ತಾಂತರವನ್ನ ಮಾಡಿದ್ದಾರೆ. ಎನ್ಐಎ ಎಲ್ಲ ಆಂಗಲ್ನಲ್ಲೂ ಕೂಡ ತನಿಖೆ ಮಾಡಲಿದ್ದಾರೆ ಅಂತ ಇದೇ ಸಂದರ್ಭದಲ್ಲಿ ಗೃಹ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈಗ ಬಾಂಬ್ ಬ್ಲಾಸ್ಟಿನ ಬಗ್ಗೆ ಈಗಾಗಲೇ ಎನ್ I ಎನವರು ಬಂದಿದ್ದಾರೆ. ಎನ್ I A ಯಾವುದು U A P A cases ಅಲ್ಲಿ ಆಟೋಮೆಟಿಕ್ ಆಗಿ ಕೇಂದ್ರ ಸರ್ಕಾರಕ್ಕೆ ಬರುತ್ತದೆ. ಅಂದರೆ ಎನ್ I A ಬರುತ್ತೆ ಅಥವಾ C B I, N I A ಏಜೆನ್ಸಿಗಳಿಗೆ ಹೇಳ್ತಾರೆ. ಅದರಿಂದ ಎನ್ I ಎನವರು ಬಂದಿದ್ದಾರೆ, ಅವರಿಗೆ ಹಸ್ತಾಂತರ ಮಾಡ್ತಾರೆ ನಮ್ಮವರು, ನಮ್ಮ ಪೊಲೀಸ್ನವರು. ಮತ್ತೆ ಜೊತೆಗೆ ಅವರು ಇವರು ಇಬ್ಬರು ಸೇರಿಕೊಂಡು ಇನ್ವೆಸ್ಟಿಗೇಷನ್ ಮುಂದುವರಿಸಬೇಕು ಅಂತ.
ಸಿ ಸಿ ಬಿನೂ ನಡೆಯುತ್ತೆ, ಸಿ ಸಿ ಬಿನೂ ನಡೆಯುತ್ತೆ ತನಿಖೆ.
ಸಿ ಸಿ ಬಿ ಮತ್ತು ಎನ್ I ಇಬ್ಬರು ಕೂಡ ಜಂಟಿ ಜಂಟಿಯಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಶಂಕ್ ಶಂಕ್ ಆರೋಪಿ ಬಂಧನ ಯಾವಾಗ? ಲೀಡ್ ಏನಾದ್ರು ಸಿಕ್ಕಿದೆಯಾ ಸರ್?
ಅದು ಗೊತ್ತಿಲ್ಲ ಗೊತ್ತಿಲ್ಲ ನಮಗೆ ಸಿಕ್ಕಿರೋ ಮಾಹಿತಿಗಳನ್ನು ಕೂಡ ಅವರ ಜೊತೆಯಲ್ಲಿ ಹಂಚ್ಕೊಳ್ತಾರೆ. ಈಗ ನಾವು ಬಸ್ನಲ್ಲಿ ಅವರು ಬಂದಿದ್ರು ಬಂದಿದ್ದ ಅಂತ ಹೇಳಿ ನಿನ್ನೆ ಎಲ್ಲ C B C C T V ಫುಟೇಜ್ನಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಈಗಾಗಲೇ ನಾವು ಸುಮಾರು ನೂರಾರು ಬಸ್ಗಳನ್ನು ಚೆಕ್ ಮಾಡಿದ್ದಾರೆ. ಎಲ್ಲಿ ಅವನು ಬಂದಿದ್ದ, ಯಾಕೆ ಬಂದಿದ್ದ, ವಾಪಸ್ ಹೋಗುವಾಗ ಹೇಗೆ ಹೋದ, ಅದೆಲ್ಲ ಡೀಟೇಲ್.
ಈಗಾಗಲೇ ರಾಮೇಶ್ವರಂ ಕೆಫೆಯಲ್ಲಿ ಎನ್ಐಎ ಅಧಿಕಾರಿಗಳಿಂದ ಸ್ಥಳ ಮಹಜರು ಕೂಡ ನಡೆದಿದೆ. ಕ್ಯಾಶ್ ಕೌಂಟರ್ ಹಾಗೆ ಘಟನೆ ನಡೆದಂತಹ ಸ್ಥಳ, ಇನ್ನು ಸಿಸಿಟಿವಿಗಳನ್ನ ಮತ್ತೊಮ್ಮೆ ಎನ್ಐಎ ಅಧಿಕಾರಿಗಳು ಪರಿಶೀಲಿಸಿದ್ದಾರೆ. ಇನ್ನು ಕೆಫೆಯ ಸಿಬ್ಬಂದಿಯನ್ನ ಕೂಡ ಈ ಘಟನೆ ಬಗ್ಗೆ ವಿಚಾರಿಸಿದ್ದಾರೆ ಅಧಿಕಾರಿಗಳು ಅನ್ನೋ ಮಾಹಿತಿ ಲಭ್ಯವಾಗಿದೆ. ಎನ್ಐಎ ಎಸ್ಪಿ ಸೇರಿ ಮೂವರು ಅಧಿಕಾರಿಗಳಿಂದ ಪರಿಶೀಲನೆ ನಡೆದಿದೆ. ಈಗಷ್ಟೇ ಗೃಹ ಸಚಿವರು ಕೂಡ ಹೇಳ್ತಾ ಇದ್ರು, ಸಿಸಿಬಿ ಪ್ಲಸ್ ಎನ್ಐಎ ಜಂಟಿಯಾಗಿ ಇದರ ತನಿಖೆ ನಡೆಯಲಿದೆ ಅಂತ ಗೃಹ ಸಚಿವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎನ್ಐಎ ಎಂಟ್ರಿ ಕೊಟ್ಟ ಬಳಿಕ ಆದ್ರೂ ಆರೋಪಿಯ ಸುಳಿವು ಏನಾದ್ರೂ ಪತ್ತೆ ಆಗುತ್ತಾ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.